ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇಲ್ಲಿ ನಾನು ಇವತ್ತು ಒಂದು ಒಂದು ಕಾಲು ಪಾವು, ಒಂದು ತೆಪ್ಪೇರಿ ಕಾಲು ಪಾವು ಅಕ್ಕಿ ತೊಗೊಂಡೇನಿ ರೀ. ಅದನ್ನು ರೇಷನ್ ಅಕ್ಕಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೇನಿ ರೀ. ಅದರಲ್ಲೇ ಈಗ ಪಡ್ಡು ಮಾಡ್ಬೇಕಂತ ನೆನೆ ಹಾಕಕತ್ತೀನಿ. ಒಂದು ನೋಟ ಕೆ ಜಿಯಷ್ಟು ಉದ್ದಿನಬೇಳೆ ರೀ. ಇವು ಮನೇನ ಉದ್ದಿನಬೇಳೆ, ಹಂಗಾಗಿ ಸ್ವಲ್ಪ ಸಿಪ್ಪೆ ಅದಾವು ನೋಡಿರಿ. ನೋಟ ಕೆ ಜಿ ಹಾಕು, ಹಂಗಾಗಿ ಇಷ್ಟು ಉದ್ದಿನಬೇಳೆ ಹಾಕ್ಕೊಂಡೇನೆ ನೋಡಿರಿ. ಉದ್ದಿನಬೇಳೆ, ಕಡಲೆ, ಉದ್ದಿನಬೇಳೆ ಅಕ್ಕಿ ಹಾಕ್ಕೊಂಡೇನೆ. ಅದಕ್ಕೆ ಸ್ವಲ್ಪ ಒಂದು ಸರಿ ಆಗೋಷ್ಟು ಕಡಲೆಬೇಳೆ ಹಾಕಂದ್ರೆ, ಅಂದ್ರೆ ಕಲರ್ ಮಸ್ತ್ ಬರ್ತಾವೆ ಅಂತೇಳಿ ಅದ್ರ ಸಂಬಂಧ ಹಾಕೊಳ್ತಿದ್ದು ಕಡಲೆಬೇಳೆನ. ಇವೆಲ್ಲ ಸ್ವಚ್ಛಗೆ ತೊಳೆದು ಇಟ್ಕೋಬೇಕು ರೀ. ಮತ್ತು ಒಂದಿಷ್ಟು ನಾಲ್ಕು ಕಾಳು ಮೆಂತ್ಯಕಾಳು ರೀ. ನೋಡಲ್ಲಿ ಗಮ್ಮನ ಬರ್ತಾವೆ ರೀ ವಾಸನೆ. ಇದಕ್ಕೆ ಮೆಂತ್ಯಕಾಳಿಗೆ ಒಂದು ನಾಲ್ಕು ಕಾಳು ಮೆಂತ್ಯಕಾಳು ಹಾಕ್ಕೊತೀನಿ. ಇದು ಒಂದು ಸಾಯಂಕಾಲನೇ ಹಾಕಿದ್ರೆ ಬೆಳಗ್ಗೆ ಮಾಡಕ್ಕೆ ಬರ್ತೈತೆ ರೀ ಪಡ್ಡು. ಹಾಗೆ ನಾನು ಬೆಳಗ್ಗೆ ನೆನೆ ಹಾಕಕತ್ತೀನಿ. ರಾತ್ರಿ ಮಿಕ್ಸಿ ಹಾಕಿಟ್ರೆ ಬೆಳಗ್ಗೆ ಪಡ್ಡು ಮಾಡಕ್ಕೆ, ನಾಳೆ ಬೆಳಗ್ಗೆ ಪಡ್ಡು ಮಾಡಕ್ಕೆ ಬರ್ತೈತೆ ಅಂತೇಳಿ. ನೋಡ್ರಿ, ಇಲ್ಲಿ ಮುಂಚೆನೇ ನೆನೆಸಿಟ್ಟಿದ್ನಲ್ಲ, ಅವನೀಗ ಸ್ವಚ್ಛ ತೊಳ್ಕೊಂಡು ಇಟ್ಕೊಂಡ್ರಿ. ಎರಡು ಸರಿ ನೀರು ಹಾಕಿ ಈಗ ಇದನ್ನು ರುಬ್ಬಿಟ್ಕೊಂತೀನಿ. ಬೆಳಗ್ಗೆ ಮಾಡಕ್ಕೆ ರೆಡಿ ಆಗುತ್ತೆ. ಅದ್ರ ನೆನಿತೈತಿ. ರೇಷನ್ ಅಕ್ಕಿ ದಪ್ಪ ಇರ್ತೈತೆ ಅಲ್ರಿ, ಹಂಗಾಗಿ ಸ್ವಲ್ಪ ಭಾಳ ಹೊತ್ತು ಮಾಡಿ ನೆನೆಸ್ಬೇಕು. ನೋಡ್ರಿ, ಅದೇ ಹಿಂಗೆ ಹಿಚ್ಕಿದ್ರೆ ಕಾಳೆಲ್ಲ ಹೊಡಿತೈತಿ, ನೆಂದ್ಬಿಟ್ಟೈತಲ್ಲ. ಈಗ ಮಿಕ್ಸಿ ಹಾಕ್ಬೇಕು ರೀ ಇದನ್ನು. ನೋಡ್ರಿ, ರಾತ್ರಿ ಮಿಕ್ಸಿ ಹಾಕಿ ಇಟ್ಕೊಂಡಿದ್ನಲ್ಲ ಹಿಟ್ಟು ಪೂರ್ತಿ ಹಿಂಗೆ ನೆಂದೈತಿ, ಮ್ಯಾಲೆ ಹಿಂಗೆ ಉಬ್ಬಿ ಬಂದಿರ್ಬೇಕು ರೀ, ಅಂದ್ರೆ ಪಡ್ಡು ಮಸ್ತ್ ಬರ್ತಾವೆ. ನೋಡ್ರಿ, ಚಟ್ನಿಗೆ ಒಂದೆರಡು ಶೇಂಗಾ ಕಾಳು ಹುರ್ಕೊಳಕತ್ತೀನಿ. ನೋಡ್ರಿ, ಎರಡು ಕೊಬ್ಬರಿ ಬಟ್ಲನ ತುರಿದು ಇಟ್ಕೊಂಡಿನಿ ಈಗ ಮಿಕ್ಸಿ ಹಾಕಕ್ಕೆ. ಒಣ ಕೊಬ್ಬರಿ ರೀ ಇದು, ಹಸಿ ಕೊಬ್ಬರಿ ಎಲ್ಲ. ಕಾಳು ಹುರ್ಕೊಂಡು ಕಾಳು ಅದ್ರ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚಟ್ನಿ ಚಲೋ ಆಗುತ್ತೆ. ನೋಡ್ರಿ, ಕಾಳು ಇಷ್ಟು ಹುರ್ಕೊಂಡು. ನೋಡ್ರಿ, ಒಂದೆರಡು ಹಸಿ ಮೆಣ್ಸಿನ್ಕಾಯಿ ಹುರ್ಕೊಂಡಾಕತ್ತೀನಿ ಚಟ್ನಿಗೆ. ನೋಡ್ರಿ, ಕೊಬ್ಬರಿ, ಇದು ಮೆಣಸಿನ್ಕಾಯಿ ಮತ್ತು ಒಂದು ಕಾಳು ಹಾಕೊತೀನಿ. ಹಾಕಿ ಮಿಕ್ಸಿ ಹಾಕೊಂಡು ಚಟ್ನಿಗೆ. ನೋಡ್ರಿ, ಹಿಟ್ಟು ಎಲ್ಲ ಹಿಂಗೆ ಉಬ್ಬಿ ನೆಂತೈತಿ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ನೋಡ್ರಿ, ಈಗ ಹಂಚು ಕಾದೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡ್ರಿ, ಅದು ಸೋಡಾ ಪುಡಿ ಉಪ್ಪು ಹಾಕಿರ್ತೀನಲ್ಲ, ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಒಲೆ ಮೇಲೆ ಮಾಡಿದಂಥ ಪಡ್ಡು ಭಾರಿ ಮಸ್ತ್ ಬರ್ತಾವ್ರಿ.
ಅದು ನಾಲ್ಕು ತೋರಿಸ್ತಿ ಅಂತ ತಗೋತೀನಿ.
ನೋಡ್ರಲ್ಲಿ, ಒಂದು ಸೈಡ್ ಬೇಗ ಬೈತಾವ ಒಲೆ ಮೇಲೆ ಆದ್ರೆ. ಪಟ್ ಪಟ್ ಹೊಳಸ್ಬೇಕು, ಇಲ್ಲ ಒತ್ತಿ ಬಿಡ್ತಾವೆ. ನೋಡ್ರಿ, ಅದೇ ಎಷ್ಟು ಬೇಗ ಬೈತಾವ ನೋಡ್ರಿ. ನೋಡ್ರಿ, ಈಗೆಲ್ಲ ಬೆಂದವಲ್ಲ, ತೆಗಿತೀನಿ ನಾನೀಗ. ನೋಡ್ರಲ್ಲ, ಅದೇ ಹಿಂಗೆ ಕೆಂದು ಕಲರ್ ಗೋಧಿ ಬಣ್ಣ ಬಂದಿರ್ಬೇಕು. ಯಾಕಂದ್ರೆ ಅದ್ರ ಕಡ್ಲೆ ಬೇಳೆ ಹಾಕಿರ್ತೀವಲ್ಲ ರೀ, ಬೇಗ ಗೋಧಿ ಬಣ್ಣ ಬರ್ತಾವೆ, ಭಾರಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಅದೇ ನೋಡ್ರಿ ಪಡ್ಡು. ನೋಡ್ರಿ, ಚಟ್ನಿ ಮಾಡೋಕೆ ಎಣ್ಣೆ ಕಾಯಕ್ಕಿಟ್ಟು ನಾನು. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೊತೀನಿ, ಸ್ವಲ್ಪ ಜೀರಿಗೆ ಹಾಕೊತೀನಿ. ಸ್ವಲ್ಪ ಕರಿಬೇವು ಕೊತ್ತಂಬರಿ ಕಟ್ ಮಾಡ್ಕೊಂಡು ಒಗ್ಗರಣೆ ಕೊಡೋದು. ರುಬ್ಬಿಟ್ಕೊಂಡು ಕೊಬ್ಬರಿದು ಶೇಂಗಾ ಕಾಳಿಂದ ಇದಕ್ಕೆ ಹಾಕ್ತೀನಿ, ಒಗ್ಗರಣೆ ಕೊಡ್ತೀನಿ. ಈಗ ಮತ್ತೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ತೊಗೊಂಡಿರ್ತೀವಲ್ಲ ರೀ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ರೆ ಚಟ್ನಿ ರೆಡಿ ಆಯ್ತು ನೋಡಿರಿ. ಇದೆ ನೋಡಿರಿ, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಬೋದು ರೀ. ನಾನು ಪಡ್ನ್ಯಾಗಲ್ರಿ, ಸ್ವಲ್ಪ ಗಟ್ಟಿ ಮಾಡ್ಕೊಂಡೇನಿ. ಇದೆ ನೋಡಿರಿ. ನೋಡಿರಿ, ಪಡ್ಡು ಚಟ್ನಿ ರೆಡಿ ಆಯ್ತು ನೋಡಿರಿ. ಪಡ್ಡು ಎಷ್ಟು ಮಿದುವಾಗಿ ನೋಡ್ರಿ, ಹೂವು ಆದಾಗ ಹಳ್ಳಿ ನೋಡ್ರಿ, ಎಷ್ಟು ಹಿಟ್ಟು ಹಿಟ್ಟು ಸತಿ ಕಣಕ್ಕೆ ಬರಂಗಿಲ್ಲ, ಮತ್ತು ಮೇಲೆ ಕ್ರಿಸ್ಪಿಯಾಗಿ ಬರ್ತದೆ ನೋಡ್ರಿ. ಏನು ಜಾಸ್ತಿ ಉದ್ದಿನ ಬೇಳೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ನೋಡ್ರಿ.
ಮತ್ತು ಚಟ್ನಿ ನೋಡಿರಿ, ಅಂಗಡಿಕಿಂತ ಬಲ ಆಗೈತೆ ನೋಡಿರಿ ಚಟ್ನಿ. ಒಂದು ಸ್ವಲ್ಪ ಸಿಂಗಲ್ ಕಾಳು, ಬರೀ ಕೊಬ್ಬರಿ ಅಷ್ಟಾದ್ರೆ ಅದು ಸಿಪ್ಪಿ ಇಪ್ಪಿ ಇಪ್ಪಿ ಆಗತ್ತೆ ರೀ. ಹಂಗಾಗಿ ಸ್ವಲ್ಪ ಸಿಂಗಲ್ ಕಾಳು ಹಾಕೊಂಡಿದ್ದೆ. ಭಾರಿ ಮಸ್ತ್ ಐತೆ ನೋಡಿರಿ. ನೋಡಿರಿ, ಹಳ್ಳಿ ಸ್ಟೈಲ್ ಪಡ್ಡು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.